Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನೂ ಕೂಡ ಸ್ಟಾರ್ಟ್ ಮಾಡಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನ ನೋಡ್ತಾ ಇದ್ದಾರೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಇವಾಗ ಟೀ ಮಾಡ್ತಾಯಿದ್ದೀನಿ. ಸೊ ಟೀ ಕುಡಿದ್ಬಿಟ್ಟು ನಾನು ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಭಾನುವಾರದ ಒಂದು ರುಟೀನ್ ನಂದು ಯಾವ ರೀತಿ ಇರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಬಕೆಟ್ ಫುಲ್ ಬಟ್ಟೆ ಬಿದ್ದುಬಿಟ್ಟಿದ್ದಾವು ಇವತ್ತು, ಅದಕ್ಕೋಸ್ಕರ ನೆನೆ ಹಾಕಿದ್ದೀನಿ. ಮತ್ತು ಅಜಯ್ದು ಬ್ಯಾಗು ಅದೆಲ್ಲದನ್ನು ಕೂಡ ಒಂದರಲ್ಲೇ ನೆನೆ ಹಾಕ್ಬಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ನೆಂದ್ಕೊಂಡ್ರೆ ನೀಟಾಗಿ ಅದು ಕೊಳೆ ಎಲ್ಲ ಬಿಚ್ಕೊಂಡ್ಬಿಡುತ್ತಲ್ವ, ನಮಗೆ ಕೈಯಿಂದ ಜೋರಾಗಿ ತಿಕ್ಕೋದಕ್ಕೂ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಒನ್ ಅವರ್ ನಾನು ನೆನೆ ಹಾಕ್ಬಿಡ್ತೀನಿ. ಜಾಸ್ತಿ ಇದ್ರೂ ನಮಗೆ ಈಸಿ ಆಗುತ್ತೆ ಕೆಲಸ. ಅಟ್ಲೀಸ್ಟ್ ಒಂದು ತಾಸಾದರೂ ನಾವು ಬಿಟ್ಟರೆ ಆರಾಮಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಆಮೇಲೆ ಅಜಯ್ ಕೂಡ ಇಲ್ಲಿ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಇವತ್ತು ಭಾನುವಾರ ಆದರೂ ಕೂಡ ಅವ್ನಿಗೆ ಹೋಮ್ವರ್ಕ್ ಜಾಸ್ತಿನೇ ಕೊಟ್ಟಿದ್ದಾರೆ. ಯಾಕಂದರೆ ಬಿಸಿಲಲ್ಲಿ ಸುಮ್ಮನೆ ಆಟ ಆಡ್ತಾರೆ ಮಕ್ಕಳಂತ ಹೇಳಿ ಟ್ಯೂಷನಲ್ಲಿ ಮತ್ತು ಸ್ಕೂಲಲ್ಲಿ ಕೂಡ ಹೋಮ್ವರ್ಕ್ ಜಾಸ್ತಿ ಕೊಟ್ಟಿದ್ದಾರೆ. ಬಟ್ಟೆ ಒಗ್ದಿದ್ದಾಯಿತು. ಬಟ್ಟೆ ಒಗೆದ್ಬಿಟ್ಟು ಬಟ್ಟೆನ ಒಣಗಾಕಿದೆ. ಮನೆ ಮುಂದ್ಗಡೆನೇ ಈ ರೀತಿ ಹಗ್ಗ ಕಟ್ಟಿದ್ದೀವಿ, ಪ್ಲೇಸ್ ಇಲ್ಲ, ಹಾಗಾಗಿ ಇಲ್ಲೇ ಮುಂದ್ಗಡೆಗೇ ಹಗ್ಗ ಕಟ್ಟಿಬಿಟ್ಟು ಬಟ್ಟೆ ಒಣಗಾಕಿದ್ದೀನಿ. ನನಗಿಂತ ನನ್ನ ಮಕ್ಕಳು ಬಟ್ಟೆಗಳೇ ಜಾಸ್ತಿ ಇರೋದು ಇವತ್ತು. ಒಂದಿನಕ್ಕೆ ಏನಂದ್ರೂ ಎರಡೆರಡು ಜೊತೆ ಬಟ್ಟೆ ಬಿಡ್ತಾರೆ, ಏನು ಮಾಡೋದು, ಆಟ ಆಡ್ತಾ ಇರ್ತಾರಲ್ವ, ಕೊಳೆ ಆಗುತ್ತೆ ಅಂತ ಹೇಳಿಬಿಟ್ಟು ಬಟ್ಟೆ ಚೇಂಜ್ ಮಾಡಿಸ್ತಾ ಇರ್ತೀವಿ. ಅದಾದಮೇಲೆ ಮಕ್ಕಳಿಗೆ ಸಂಜೆ ಏನಾದರೂ ಮಾಡ್ಕೊಳ್ಳೋಣ ಸ್ವೀಟ್ ಅಂದ್ಕೊಂಡೆ. ಅದಕ್ಕೋಸ್ಕರ ನಾವು ಗಾರ್ಗೆ ಅಂತ ಕರಿತೀವಿ, ಗೋಧಿ ಹಿಟ್ಟಲ್ಲಿ ಮಾಡೋವಂಥ ಒಂದು ಸ್ವೀಟು. ಅದನ್ನು ಈ ವಿ ಅಂದರೆ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತಿರಬೇಕು ಅಂತ ಅನಿಸುತ್ತೆ ಈ ಒಂದು ರೆಸಿಪಿ. ಅಕಸ್ಮಾತ್ ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲದೆ ಇರೋರಿಗೆ ಇದು ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಮಾಡಿದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಗೊತ್ತಿಲ್ಲದೆ ಇರೋರ್ಗೆ ಮಾತ್ರ ಈ ವಿಡಿಯೋ, ಓಕೆನಾ? ನಾನು ಚಿಕ್ಕ ವಯಸ್ಸಲ್ಲಿ ಮಾತ್ರ ತುಂಬ ತಿಂದಿದ್ದೀನಿ ಗಾರ್ಗೆನ. ಎಷ್ಟೊಂದು ಕೊಡ್ತಾಯಿದ್ರು, ಒಂದು ರೂಪಾಯಿಗೆ ನಾಲ್ಕು ಕೊಡ್ತಾಯಿದ್ರು. ಇವಾಗ ಸಿಗಲ್ಲ, ಜಸ್ಟ್ ಒಂದು ರೂಪಾಯಿಗೊಂದು ಆ ರೀತಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಆದರೂ ಕೂಡ ಅದನ್ನು ನಾನು ಮನೆಯಲ್ಲಿ ಟ್ರೈ ಮಾಡಿದೆ. ಪ್ರತಿ ಸಲ ಮಾಡ್ತಾಯಿದ್ದೆ, ಒಂದಾದರೂ ಏನಾದರೂ ಒಂದು ಮಿಸ್ಟೇಕ್ ಆಗೋದು. ಬಟ್ ಈ ಸಲ ಪರ್ಫೆಕ್ಟಾಗಿ ಬಂತು. ಇವಾಗ ನೋಡಿ, ಬೆಲ್ಲನೂ ಕೂಡ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಕರಗಿಸ್ಕೋಬೇಕು. ಬೆಳಗ್ಗೆ ಮಾಡೋ ಹಾಗಿದ್ದರೆ ನೈಟೇ ನಾವು ಹಿಟ್ಟನ್ನು ಕಲಸಿಟ್ಕೋಬೇಕು, ಆವಾಗ ನಮಗೆ ಚೆನ್ನಾಗಿ ಬರುತ್ತೆ. ಇಲ್ಲ ನೀವು ಸಂಜೆ ಮಾಡ್ತೀನಿ ಅನ್ನೋ ಹಾಗಿದ್ದರೆ ನೀವು ಬೆಳಗ್ಗೆನೇ ಕಲಸಿಟ್ಕೊಂಡ್ರೆ ನಿಮ್ಗೆ ಸಂಜೆವರೆಗೂ ಅದು ಚೆನ್ನಾಗಿ ನೆಂದ್ಕೊಂಡು ಹಿಟ್ಟು ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನೀವು ಆವಾಗಿಂದ ಆವಾಗಲೇ ಮಾಡ್ಕೋಬೇಕಂದ್ರೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಅದಕ್ಕೂ ಇದಕ್ಕೂ ಟೇಸ್ಟ್ ಡಿಫ್ರೆನ್ಸ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಮೇನ್ ನಾವು ಒಂದು ಐದಾರು ತಾಸಾದರೂ ಬಿಟ್ಟರೆ ಬೆಸ್ಟ್ ಅಂತ ಅನಿಸುತ್ತೆ. ಇವಾಗ ನೀರು ಹಾಕ್ಬಿಟ್ಟು ನಾನು ಅದನ್ನ ಕರಗಿಸ್ಕೊಳೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಕರಗಿಸ್ಬೋದು, ಆದರೆ ತುಂಬ ಲೇಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಗ್ಯಾಸ್ ಮೇಲೆ ಇಕ್ಕಿದ್ದೀನಿ. ಈ ರೀತಿ ಮಾಡಿದರೆ ಸ್ವಲ್ಪ ಬೇಗ ಕರಗುತ್ತೆ. ಮತ್ತು ಇನ್ನೊಂದೇನೆಂದರೆ ಕರಗಿಸ್ಬಿಟ್ಟು ಅದನ್ನು ಸೋಸ್ ಹಾಕ್ಕೊಂಡ್ರೆ ಬೆಸ್ಟ್ ಅಂತ ಅನಿಸುತ್ತೆ. ನಾನಿಲ್ಲಿ ಕ್ಲೀನ್ ಇರೋ ಬೆಲ್ಲ ತೊಗೊಂಡಿರೋದ್ರಿಂದ ನಾನೇನು ಸೋಸ್ಕೋತಾ ಇಲ್ಲ. ಇದರಲ್ಲಿ ಯಾವುದೇ ರೀತಿ ಕಲ್ಲಾಗಲಿ ಏನೂ ಇಲ್ಲ, ಚೆನ್ನಾಗಿರುವಂಥ ಬೆಲ್ಲನೇ ತೊಗೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಡೈರೆಕ್ಟಾಗಿ ಹಾಗೆ ಕರಗಿಸ್ಕೊಂಡು ಉಪಯೋಗಿಸ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇದ್ರಲ್ವ, ಗ್ಯಾಸ್ ಸ್ಟವ್ ಕೂಡ ಈ ಅಡುಗೆ ಮಾಡಿದಾಗ ಅದೆಲ್ಲ ಸಿಡಿದಿರುತ್ತೆ. ಅವಾಗಿಂದ ಅವಾಗಲೇ ಕ್ಲೀನ್ ಮಾಡಿಕೊಂಡ್ರೆ ಬೆಸ್ಟು. ಇಲ್ಲ ಅಂತ ಹೇಳಿದರೆ ನೋಡೋ ಹಂಗಿರೋದಿಲ್ಲ, ಫುಲ್ ಎಣ್ಣೆ ಜಿಡ್ಡಾಗಿರುತ್ತೆ. ಇದರಿಂದನೇ ಜಿರಳೆಗಳು, ಇರುವೆಗಳು ಫುಲ್ ಮನೆ ತುಂಬ ಆಗ್ತಾ ಇರ್ತವೆ. ಅದಕ್ಕೋಸ್ಕರ ಸ್ವಲ್ಪ ನಾವು ಕ್ಲೀನಾಗಿ ಇಟ್ಕೊಂಡ್ಬಿಟ್ರೆ ನೀಟಾಗಿ ಕೂಡ ಇರುತ್ತೆ ನೋಡೋದಕ್ಕೂ. ಹಾಗೆ ಪ್ಲೇಟ್ ಮೇಲೆಲ್ಲ ಜಿರಳೆಗಳೆಲ್ಲ ಓಡಾಡ್ತಾ ಇರ್ತವೆ ನೋಡಿ, ಒಂದ್ಸಲ ಅಬ್ಸರ್ವ್ ಮಾಡಿ ನೋಡಿ ನೀವು. ಈ ಥರ ನಾವೇನಾದರೂ ಹಾಗೆ ಬಿಟ್ಬಿಟ್ರೆ ಜಿರಳೆಗಳೆಲ್ಲ ಅಲ್ಲಿ ಅಲ್ಲೆಲ್ಲ ತಿರುಗಾಡಿ ಪಾತ್ರೆಗಳ ಮೇಲೆ ಅಲ್ಲೆಲ್ಲ ಓಡಾಡ್ತಾ ಇರ್ತವೆ. ಹಾಗಾಗಿ ನಾವು ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ಆ ರೀತಿ ಪ್ರಾಬ್ಲಮ್ಸ್ ಆಗೋದಿಲ್ಲ. ಅದರಿಂದ ಫುಡ್ ಪಾಯ್ಸನ್ ಕೂಡ ಆಗ್ತಾ ಇರ್ತವೆ ಮಕ್ಕಳಿಗೆ, ಅದು ನಮ್ಗೆ ಗೊತ್ತಾಗೋದಿಲ್ಲ. ಏನೋ ತಿಂದಿದ್ದಾರೆ ಬಿಡು ಅಂತ ಅಂದ್ಕೊಂಡು ನಾವು ಸುಮ್ಮನಾಗ್ತೀವಿ. ಬಟ್ ಈ ರೀತಿ ಫಾಲ್ಟ್ ನಾವೇ ಮಾಡ್ತೀವಿ ಮನೇಲಿ. ಸೊ ಅದನ್ನು ನಾವು ನೋಡಿಕೊಂಡ್ರೆ ಬೆಸ್ಟು. ಇವಾಗ ಅದು ಕರಗಿದೆ, ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ನಾನು ಹಾಗೆ ಪಕ್ಕಕ್ಕೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ನಾನಿಲ್ಲಿ ಶೇಂಗಾ ಹುರ್ಕೋತಾ ಇದ್ದೀನಿ. ಶೇಂಗಾ ಹುರ್ಕೊಂಡು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ರೊಟ್ಟಿಗೂ ಚಪಾತಿಗೂ ಮತ್ತು ವೈಟ್ ರೈಸ್ ಇದ್ದರೂ ಕೂಡ ಅದಕ್ಕೆ ಹಾಕ್ಕೊಂಡು ತಿನ್ನೋಕ್ಕೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಇಲ್ಲ ಅಂದರೂ ಕೂಡ ಇದನ್ನು ಹಾಕ್ಕೊಂಡು ನಾವು ತಿನ್ಬೋದು, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಶೇಂಗಾ ಹುರಿತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಬೇಗನೆ ಕಪ್ಪಗಾಗ್ಬಿಡುತ್ತೆ, ಆದರೆ ಶೇಂಗಾ ನೀಟಾಗಿ ಹುರಿದಿರಲ್ಲ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನಿಲ್ಲಿ ಶೇಂಗಾನ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಮಾಡ್ಕೋತೀನಿ, ಜಾಸ್ತಿ ಮಾಡಿ ಏನು ಇಕ್ಕೋದಿಲ್ಲ. ಆದರೂ ಕೂಡ ನಮಗಿದು ಕಡಿಮೆನೇ ಬೇಗ ಖಾಲಿಯಾಗಿಬಿಡುತ್ತೆ. ಇವಾಗ ನೋಡಿ ನೀಟಾಗಿ ಅದನ್ನು ಹುರಿದಿರೋದಕ್ಕೆ ಸಿಪ್ಪೆ ಕ್ಲೀನಾಗಿ ಬಿಚ್ಕೋತಾ ಇದೆ. ಮತ್ತು ಇನ್ನೊಂದು ಏನಂದರೆ, ಶೇಂಗಾ ಹುರಿದ ತಕ್ಷಣವೇ ನಾವು ಸಿಪ್ಪೆ ಬಿಡಿಸೋದಕ್ಕೆ ಹೋದರೆ ಬರಲ್ಲ. ಒಂದು ಐದು ಹತ್ತು ನಿಮಿಷನಾದರೂ ವೆಯ್ಟ್ ಮಾಡಿ ಅದು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಬಿಡಿಸಿದ್ರೆ ನೀಟಾಗಿ ಸಿಪ್ಪೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ.
ಈಗ ಬೆಲ್ಲ ಕೂಡ ಕರಗಿದೆ. ಇವಾಗ ಹಿಟ್ಟೊಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವ ಹಿಟ್ಟಂದರೆ ಗೋಧಿ ಹಿಟ್ಟು. ಎಲ್ರಿಗೂ ಕೂಡ ಗೊತ್ತಿರುತ್ತೆ ಅನಿಸುತ್ತೆ, ಇದು ನಾರ್ಮಲ್ ರೆಸಿಪಿ. ಬಟ್ ಮಕ್ಕಳಿಗೆ ವೀಕ್ಲಿ ಒನ್ ಟೈಮ್ ಈ ರೀತಿ ಮಾಡಿಕೊಡೋದ್ರಿಂದ ಅವ್ರ ವೆಯ್ಟ್ ಗೇನ್ ಜಾಸ್ತಿ ಆಗುತ್ತೆ. ನಾವು ಬೆಲ್ಲದ ಐಟಮ್ಸ್ನ ಮಕ್ಳಿಗೆ ಜಾಸ್ತಿ ಕೊಟ್ಟರೆ ಅವ್ರು ಸ್ವಲ್ಪ ವೆಯ್ಟ್ ಗೇನ್ ಆಗುವಂಥ ಚಾನ್ಸಸ್ ತುಂಬ ಇದೆ. ಹಾಗಾಗಿ ಸ್ವಲ್ಪ ಬೆಲ್ಲದ ಐಟಮ್ನ ಜಾಸ್ತಿ ಕೊಡಿ. ಅಕಸ್ಮಾತ್ ಮಕ್ಕಳು ತೆಳ್ಳಗಿದ್ದಾರೆ ಅಂದರೆ ಕೊಡಿ ಅಷ್ಟೇ. ಹಾಗೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು ನಾವು ಸಕ್ಕರೆಗಿಂತ ಬೆಲ್ಲ ಯೂಸ್ ಮಾಡೋದ್ರಿಂದ. ಇವಾಗ ಇದನ್ನು ನೀಟಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲದ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಸಂಜೆವರೆಗೂ ನೆಂದ್ಕೊಂಡ್ರೆ ನಮಗೆ ಚೆನ್ನಾಗಿ ಗಾರ್ಗೆ ಅನ್ನೋದು ಬರುತ್ತೆ. ಇನ್ನೊಂದು, ನಾವು ಗಾರ್ಗೆ ಹಾಕೋ ಟೈಮಲ್ಲಿ ಸ್ವಲ್ಪ ಅಡುಗೆ ಸೋಡಾನ ಮಿಕ್ಸ್ ಮಾಡಿ ಹಾಕೋದ್ರಿಂದ ಗಾರ್ಗೆ ನೀಟಾಗಿ ಉಬ್ಬುತ್ತೆ ಮತ್ತು ಹೊರಗಡೆ ಕ್ರಿಸ್ಪಿನೆಸ್ಸು ಮತ್ತು ಒಳಗಡೆ ಸಾಫ್ಟ್ನೆಸ್ಸು ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಇದು ನೆಂದ್ಕೊಳೋದಕ್ಕೆ ಬಿಟ್ಬಿಡ್ತೀನಿ. ಅಷ್ಟೊತ್ತಿಗೆ ನಾನಿಲ್ಲಿ ಶೇಂಗಾ ಪುಡಿನೂ ಕೂಡ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಶೇಂಗಾ ನೀಟಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಶೇಂಗಾ ಪುಡಿ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಶೇಂಗಾ, ಒಣಮೆಣ್ಸಿಕಾಯಿ, ಜೀರಿಗೆ, ಕರಿಬೇವಿನ ಸೊಪ್ಪು, ಹಾಗೆ ಬೆಲ್ಲ, ಒಂಚೂರು ಹುಣಸೆಹಣ್ಣು. ಒಣಮೆಣ್ಸಿಕಾಯಿನ ಈ ರೀತಿ ಕ್ರಿಸ್ಪಿ ಬರೋ ರೀತಿ ನಾವು ಹುರ್ಕೋಬೇಕು. ಕರಿಬೇವಿನ ಸೊಪ್ಪು ಅಷ್ಟೇ ಹುರ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಒಂಚೂರು ಉಪ್ಪು, ಇದಿಷ್ಟನ್ನು ಹಾಕ್ಕೊಂಡು ನಾವು ರುಬ್ಕೋಬೇಕು. ಈ ರೀತಿ ರುಬ್ಬಿಟ್ಕೊಂಡ್ಬಿಟ್ರೆ ಸಾಕು. ಸಾಂಬಾರು ಇಲ್ಲ ಅಂದರೂ ಕೂಡ ನಾವು ಇದೇ ಒಂದು ಪೌಡರ್ನ ಹಾಕ್ಕೊಂಡು ರೈಸ್ ಜೊತೆ ತಿನ್ಬೋದು. ಟೇಸ್ಟು ಸೂಪರಾಗಿರುತ್ತೆ. ಇಡ್ಲಿಗೂ ಕೂಡ ತುಂಬ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವಾಗ ಇದನ್ನು ರುಬ್ಕೊಂಬಂದ್ಬಿಡ್ತೀನಿ. ನೋಡಿ, ಫೈನಲಿ ರುಬ್ಕೊಂಬಂದಿದ್ದಾಯಿತು. ಈ ರೀತಿ ಬಂದಿದೆ. ಇವಾಗ ಇದನ್ನು ಡೈರೆಕ್ಟಾಗಿ ಬಾಕ್ಸಲ್ಲಿ ಹಾಕಿ ಇಡಬಾರ್ದು. ಒಂದು ಸ್ವಲ್ಪ ಹೊತ್ತಾದರೂ ನಾವು ಗಾಳಿಗೆ ಬಿಟ್ಟು ಅದಾದಮೇಲೆ ಬಾಕ್ಸಲ್ಲಿ ಹಾಕಿಟ್ಟರೆ ಕೆಡೋದಿಲ್ಲ.
ಇಮಿಡಿಯೇಟ್ಲಿ ನೀವು ಬಾಕ್ಸಿಗೆ ಹಾಕಿಟ್ಬಿಟ್ರೆ ಅದು ಒಂಥರ ಒಂಥರ ಬೂಸ್ಟ್ ಬರೋ ರೀತಿ ಸ್ಮೆಲ್ಲೆಲ್ಲ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಒಂದು ಅರ್ಧ ಗಂಟೆ ಒಂದು ಗಂಟೆವರೆಗೂ ಗಾಳಿಗೆ ಈ ರೀತಿ ಪ್ಲೇಟಲ್ಲಿ ಹಾಕಿ ಬಿಟ್ಬಿಟ್ರೆ ನಿಮಗೆ ಆ ರೀತಿ ಏನೂ ಬರೋದಿಲ್ಲ. ನೀವು ಎಷ್ಟು ದಿನ ಇಟ್ಕೊಂಡ್ರೂ ಕೂಡ ಬರೋದಿಲ್ಲ ಸ್ಮೆಲ್ ಅನ್ನೋದು. ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ, ಮತ್ತೆ ಬೇಕಾದ್ರೆ ಮತ್ತೆ ನಾವು ಮಾಡ್ಕೋತೀವಿ, ಹಾಗಾಗಿ ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಕಡಲೆ ಪುಡಿ ಮತ್ತು ಶೇಂಗಾ ಪುಡಿ ಅನ್ನೋದು ಜಾಸ್ತಿ ಇರಬೇಕು, ಅದಿದ್ದರೆ ಯಾವುದಕ್ಕೂ ಬೇಕಾದ್ರೂ ಕಾಂಬಿನೇಷನ್ ಮಾಡಿಕೊಂಡು ಊಟ ಮಾಡ್ತಾರೆ. ಇದ್ರ ಇದಕ್ಕೆ ಇನ್ನೊಂದು ಏನಂದರೆ ರೈಸಿಗೆ ಸ್ವಲ್ಪ ಈ ಪೌಡರ್ನ ಹಾಕ್ಕೊಂಡು ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಗಾಳಿಗೆ ಎತ್ತಿಕ್ತಾ ಇದ್ದೀನಿ. ಪಕ್ಕದಲ್ಲೇ ರೊಟ್ಟಿನೂ ಕೂಡ ಇಕ್ಕಿದ್ದೀನಿ ನೋಡಿ. ಸ್ವಲ್ಪ ಗಾಳಿಗಿಟ್ಟರೆ ಅದು ಕಟ್ಕಲ್ ರೊಟ್ಟಿ ಥರ ಆಗುತ್ತೆ ಅಂತ ಅಂದ್ಕೊಂಡು ಇವಾಗ ಗಾಳಿಗೆ ಬಿಟ್ಟಿದ್ದೀನಿ. ಇದು ರಾತ್ರಿ ಮಾಡಿದ್ವಿ ರೊಟ್ಟಿ, ಅದಕ್ಕೋಸ್ಕರ ಹಂಗೆ ಗಾಳಿಗೆ ಬಿಟ್ಟಿದ್ದೀನಿ. ಅಲ್ಲಿ ನೋಡ್ತಾ ಇದ್ದೀರಲ್ವ, ನನ್ನ ಮಗ ನನ್ನ ಮಗಳು ಇಬ್ಬರು ಸೈಕಲ್ ಸವಾರಿ ಮಾಡೋದಕ್ಕೆ ಮನೆ ಒಳಗಡೆನೇ ಸೈಕಲ್ ಸವಾರಿ ಮಾಡ್ತಾರೆ ಅವರು. ಹಾಗಾಗಿ ಸೈಕಲ್ ಸವಾರಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ರು. ನಾನು ಅವರಿಗೋಸ್ಕರ ಇಲ್ಲಿ ಬಿಸಿಯನ್ನು ಮಾಡಿದೆ. ಸ್ವಲ್ಪ ಸಾಂಬಾರಿತ್ತು, ಅವ್ರಿಗೆ ಇನ್ನೇನು ಊಟ ಮಾಡಿಸ್ಬೇಕು ಇಬ್ಬರನ್ನು ಕೂರಿಸ್ಕೊಂಡು. ಇದರಲ್ಲಿ ಇನ್ನೊಂದು ಏನಂದರೆ ನನ್ನ ಮಗಳಿಗೆ ತುಪ್ಪ ಅಂದ್ರೇ ಆಗೋದಿಲ್ಲ, ಅದಕ್ಕೋಸ್ಕರ ಅವಳಿಗೆ ಸಪ್ರೇಟಾಗಿ ಫಸ್ಟು ತುಪ್ಪ ಕಾಣದೇ ಇರೋ ರೀತಿ, ಅಂದರೆ ಫಸ್ಟು ಅನ್ನ ಹಾಕಿ ಅದ್ರ ಮೇಲ್ಗಡೆ ತುಪ್ಪ ಹಾಕಿ ಅದ್ರ ಮೇಲ್ಗಡೆ ಸಾಂಬಾರು ಹಾಕಿ ತಿನ್ನಿಸ್ಬೇಕು. ನೀವು ಕಾಣೋ ಥರ ನೀವು ಏನಾದರೂ ಹಾಕಿದ್ರೆ ಅಂದರೆ ಮುಟ್ಟೋದಿಲ್ಲ. ಅದಕ್ಕೆ ಫಸ್ಟು ಅಜಯ್ಗೆ ಕಾಣೋ ಥರ ಬೇಕು. ಅವನು ನಂಬಲ್ಲ, ತುಪ್ಪ ಹಾಕಿಲ್ಲ ನೀನು ತುಪ್ಪ ಹಾಕಿಲ್ಲ ಅಂತ ಅವ್ನು ತುಂಬ ಇಷ್ಟಪಡ್ತಾನೆ. ಹಾಗಾಗಿ ಸ್ವಲ್ಪ ಮೇಲ್ಗಡೆ ಕಾಣೋ ರೀತಿ ಹಾಕಿ ಕೊಡ್ತೀನಿ ಅವನಿಗೆ. ಈ ರೀತಿ ನನ್ನ ಮನೇಲಿ ನಮ್ಮ ಮಕ್ಕಳು ಈ ರೀತಿ ಮಾಡ್ತಾರೆ. ಹಾಗೆ ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತ ಅನಿಸ್ತಾ ಇದೆ, ಯಾಕಂದರೆ ನಾನು ನೈಟ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಫ್ಯಾನ್ ಗಾಳಿ ಕ್ಲಿಯರಾಗಿ ಕೇಳಿಸ್ತಾ ಇದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಬೆಳಗ್ಗೆ ಟೈಮಲ್ಲಿ ವಾಯ್ಸ್ ಓವರ್ ಕೊಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ನನ್ನ ಮಗಳಂತೂ ಬಿಡೋದಿಲ್ಲ, ಅವಳು ಸುಮ್ಮನೆ ಇದ್ದಾಗ ಮಾತ್ರ ಅಥವಾ ಅವಳು ಫ್ರೀಯಾಗಿ ಸುಮ್ಮನೆ ಆಟಾಡ್ತಾ ಇದ್ದಾಗ ಮಾತ್ರ ನಾನು ವಾಯ್ಸ್ ಓವರ್ ಕೊಡೋದಕ್ಕಾಗೋದು. ಹಾಗಾಗಿ ಇವತ್ತು ನೈಟೇ ವಾಯ್ಸ್ ಓವರ್ ಕೊಡೋಣ ಅಂತ ಅಂದ್ಕೊಂಡು ನೈಟ್ ವಾಯ್ಸ್ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಇವಾಗ ಇದು ಸಂಜೆ ಟೈಮು. ಸಂಜೆ ಟೈಮ್ ಇನ್ನೇನು ಹಿಟ್ಟು ಕೂಡ ಚೆನ್ನಾಗಿ ನೆಂದ್ಕೊಂಡಿದೆ. ಸ್ವಲ್ಪ ಅಡುಗೆ ಸೋಡಾ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಕೈಗೆಲ್ಲ ಅಂಟ್ತಾ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ನೀರಲ್ಲಿ ಕೈ ಎದ್ಕೊಂಡು ಈಗ ಎಣ್ಣೆ ಕೂಡ ಕಾದಿದೆ. ಇನ್ನೇನು ಗಾರ್ಗೆನ ಹಾಕೋದೊಂದೇ ಬಾಕಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ತಣ್ಣಗಾದಾಗೂ ಚೆನ್ನಾಗಿರುತ್ತೆ, ಬಿಸಿ ಇದ್ದಾಗಲೂ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಮಕ್ಳಿಗೆ ಮಾತ್ರ ಸೂಪರ್ ಇಷ್ಟ ಆಗುತ್ತೆ. ಫಸ್ಟು ಬೇಡ ಅಂತಾರೆ, ಬಟ್ ಅದನ್ನ ಒಂದ್ಸಲ ತಿಂದಾದಮೇಲೆ ಅವರೇ ಕೇಳ್ತಾರೆ ಇನ್ನೊಂದು ಸಲ ಮಾಡಿಕೊಡು ಅಂತ, ಅಷ್ಟು ಚೆನ್ನಾಗಿರುತ್ತೆ.
ಗೋಧಿ ಹಿಟ್ಟು ಬೆಲ್ಲ ನಾವು ಯೂಸ್ ಮಾಡಿಕೊಂಡು ನಾವು ತುಂಬ ರೀತಿ ರೆಸಿಪೀಸ್ನೆಲ್ಲ ಮಾಡ್ಬೋದು. ಒಂದೊಂದು ವೀಡಿಯೋದಲ್ಲಿ ಒಂದೊಂದು ರೆಸಿಪಿ ವಿಡಿಯೋನ ನಾನು ಶೇರ್ ಮಾಡ್ತೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಮಕ್ಕಳು ಏನಾದರೂ ಸ್ನ್ಯಾಕ್ಸ್ ಕೇಳ್ತಾನೇ ಇದ್ದರು, ಏನಾದ್ರು ಕೊಡಿಸು ಏನಾದ್ರು ಕೊಡಿಸು ಅಂತ ಹೇಳಿ. ಅದಕ್ಕೆ ಸಂಜೆ ಟೈಮಲ್ಲಿ ಈ ರೀತಿ ಮಾಡಿದ್ರೆ ತಿಂತಾರಲ್ಲ ಅಂತ ಅಂದ್ಕೊಂಡು ನಾನು ಬೆಳಗ್ಗೆನೇ ನೆನೆ ಹಾಕಿದೆ. ಬೆಳಗ್ಗೆನೇ ಹೇಳಿದೆ ಅವ್ರಿಗೆ, ಸಂಜೆ ಗಾರ್ಗೆ ಮಾಡಿಕೊಡ್ತೀನಿ ಸುಮ್ಮನಿರು ತಿನ್ನುವಂತ್ರಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಅಂದ್ಕೊಂಡು ಸುಮ್ಮನಾದರು. ಅದಕ್ಕೆ ಇವಾಗ ಸಂಜೆ ಮಾಡ್ತಾಯಿದ್ದೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ನನ್ನ ಮಗನೂ ಕೂಡ ಮನೇಲಿದ್ದಾನ, ಏನಾದರೂ ಕೇಳ್ತಾನೆ ಇರ್ತಾನೆ. ಅವನ ಜೊತೆಗೆ ನನ್ನ ಮಗಳು. ಇವಾಗ ಒಬ್ಬರು ಕೇಳಿದ್ರಂದರೆ ಮತ್ತು ಇನ್ನೊಬ್ಬರು ಕೇಳೇ ಕೇಳ್ತಾರಲ್ವ, ಹಾಗೆ ಇಬ್ಬರು ಕೂಡ ಏನಾದರೂ ಕೇಳ್ತಾನೆ ಇರ್ತಾರೆ. ಹೊರಗಡೆ ಕೊಡ್ಸೋದ್ಕಿಂತ ಮನೇಲೇ ಈ ರೀತಿ ಮಾಡಿಕೊಡೋದ್ರಿಂದ ಅವ್ರಿಗೂ ಕೂಡ ಹೆಲ್ತು ಚೆನ್ನಾಗಾಗುತ್ತೆ. ಹಾಗೆ ನಮಗೂ ಕೂಡ ಯಾವುದೇ ಟೆನ್ಷನ್ ಇರೋದಿಲ್ಲ. ಹೊರಗಡೆ ತೊಗೊಂಬಂದು ಕೊಟ್ವಿ ಅದು ಹೇಗೆ ಮಾಡಿರ್ತಾರೋ ಏನೋ ಅನ್ನೋ ಒಂದು ಸ್ವಲ್ಪ ಭಯ ಇರುತ್ತಲ್ವ, ಆ ಭಯನೂ ಕೂಡ ಇರೋದಿಲ್ಲ. ಇವಾಗ ಗಾರ್ಗಿ ಕೂಡ ರೆಡಿ ಆಗ್ತಾ ಇದೆ ನೋಡಿ. ಮಕ್ಕಳಿಗೆ ಏನಂದರೆ ಸ್ನ್ಯಾಕ್ಸ್ ಐಟಮ್ ತುಂಬ ಇಷ್ಟಪಡ್ತಾರೆ. ಅದರಲ್ಲಿ ನನ್ನ ಮಕ್ಕಳು ಏನಂದರೆ ಈ ರೀತಿ ಐಟಮ್ಸಲ್ಲಿ ಜಾಸ್ತಿ ಅಂದರೆ ಬೋಂಡ ಮತ್ತು ಮಿರ್ಚಿ ಅನ್ನೋದನ್ನ ತುಂಬ ಇಷ್ಟಪಡ್ತಾರೆ. ಅದನ್ನು ಬಿಟ್ಟರೆ ಮಂಡಕ್ಕಿ ಅದನ್ನು ಮಾತ್ರ ಸೂಪರಾಗಿ ಇಷ್ಟಪಡ್ತಾರೆ. ಅದನ್ನು ಯಾವ ಟೈಮಲ್ಲಿ ಬೇಕಾದ್ರೂ ಮಾಡಿಕೊಟ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಅವ್ರ ಫೇವ್ರೆಟ್ ಸ್ನ್ಯಾಕ್ ಅಂತಲೇ ಹೇಳ್ಬೋದು. ಇವಾಗ ಇವಾಗ ಮಂಡಕ್ಕಿ ಕಡಿಮೆ ಮಾಡಿದ್ದೀನಿ, ಯಾಕಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ ಮತ್ತು ಹೊಟ್ಟೆ ನೋವು ಎಲ್ಲ ಬರ್ತಾ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಬಟ್ ಕೇಳ್ತಾ ಇರ್ತಾರೆ ಮಾಡಿಕೊಡು ಅಂತ ಹೇಳಿ, ಅವಾಗವಾಗ ಮಾಡಿಕೊಡ್ತಾ ಇರ್ತೀನಿ. ಬಟ್ ಇವಾಗ ಒಂದು ಸ್ವಲ್ಪ ದಿನ ಆಯಿತು ಮಾಡಿಕೊಟ್ಟಿಲ್ಲ, ನೋಡಬೇಕು ಮತ್ತು ಕೇಳಿದಾಗ ಮಾಡಿಕೊಡ್ಲೇಬೇಕು. ತುಂಬ ಕಾಡ್ಸೋದಕ್ಕಾಗೋದು ಇಲ್ಲ, ಇಲ್ಲ ಅಂತ ಹೇಳಿದ್ರೆ ಹೊರಗಡೆ ತಿಂಡಿ ತಂದು ಕೊಡು ಅಂತ ಹೇಳ್ತಾರೆ. ಅದ್ರ ಬದಲು ಮಾಡಿಕೊಡೋದು ಎಷ್ಟೋ ಬೆಸ್ಟ್ ಅಲ್ಲಪ್ಪ ಅಂತ ಅನಿಸುತ್ತೆ. ಅವಾಗ ಮತ್ತೆ ಮಾಡಿಕೊಡ್ಲೇಬೇಕಲ್ವ. ಗಾರ್ಗೆನ ಮಾಡಬೇಕಾದ್ರೆ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದರೆ ನೀಟಾಗಿ ಬೇಯುತ್ತೆ. ಇಲ್ಲ ಅಂತ ಹೇಳಿದರೆ ಒಳಗಡೆ ಅದು ಹಿಟ್ಟು ಏನಿರುತ್ತೆ ಹಸಿ ಹಸಿ ಹಾಗೇ ಇರುತ್ತೆ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಬೆಸ್ಟು, ನೀಟಾಗಿ ಬೇಯುತ್ತೆ. ಅದಕ್ಕೋಸ್ಕರ ನೀವು ಒಂದಿನ ಎರಡು ದಿನ ಇಟ್ಕೊಂಡು ನಾವು ತಿಂತೀವಂದರೂ ಕೂಡ ಅದು ಕೆಡೋದಿಲ್ಲ, ಆರಾಮಾಗಿ ಇಟ್ಕೊಂಡು ನೀವು ತಿನ್ಬೋದು. ಮತ್ತು ಹೊರಗಡೆ ಹೋಗ್ಬೇಕಾದ್ರೂ ಕೂಡ ನೀವು ಈ ರೀತಿ ಮಾಡಿಕೊಂಡು ಬಾಕ್ಸಲ್ಲಿ ಹಾಕಿ ತೊಗೊಂಡು ಹೋದರೆ ತಿನ್ಬೋದು. ಇವಾಗ ಹೊರಗಡೆ ಏನಾದರೂ ಟ್ರಾವೆಲ್ ಮಾಡಬೇಕಾದ್ರೂ ಕೂಡ ನಾವು ಇದನ್ನು ಮಾಡ್ಕೊಂಡು ಹೋಗ್ಬೋದು. ಒಂದು ದಿನ ಎರಡು ದಿನ ಆರಾಮಾಗಿ ನಾವು ತಿನ್ಬೋದು. ಇವಾಗ ಒಂದು ಟ್ರಿಪ್ ಆಯಿತು, ಇನ್ನು ಸೆಕೆಂಡ್ ಟ್ರಿಪ್ ಆಗ್ತಾ ಇದೆ ನೋಡಿ. ಫಾಸ್ಟಾಗಿ ಇಟ್ಟಿದ್ದೀನಿ ವಿಡಿಯೋ, ಇಲ್ಲಾಂದರೆ ಸುಮ್ಮನೆ ಲೆಂತ್ ಆಗಿಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಸುಮ್ಮನೆ ಬೋರ್ ಯಾಕೆ ಕೊಡಿಸೋದು, ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟಾಗಿ ವಿಡಿಯೋನ ಇಟ್ಟಿದ್ದೀನಿ. ಹಾಗೆ ತುಂಬ ಜನ ಕೇಳ್ತಾಯಿದ್ರಿ ವಿಡಿಯೋ ಎಡಿಟಿಂಗ್ ತೋರಿಸಿ ಅಂತಂದೆಲ್ಲ ಹೇಳ್ತಾ ಇದ್ದಾರೆ ಕಾಮೆಂಟ್ಸಲ್ಲಿ. ಯಾವ ವಿಡಿಯೋ ಮಾಡೋದು ನನಗೆ ಗೊತ್ತಾಗ್ತಾಯಿಲ್ಲ. ನನಗಷ್ಟು ಅಂದರೆ ಟೆಕ್ ಚಾನಲ್ ಅವರಾದರೆ ಕ್ಲಿಯರಾಗಿ ಅವ್ರ ಹತ್ರ ಲ್ಯಾಪ್ಟಾಪ್ ಎಲ್ಲ ಇರುತ್ತೆ, ನೀಟಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ.
ನಾನು ಸ್ಕ್ರೀನ್ ರೆಕಾರ್ಡ್ ಇಟ್ಕೊಂಡು ನಿಮಗೆ ತೋರಿಸ್ಬೇಕು. ಒಂದು ವೀಡಿಯೋದಲ್ಲಿ ಆಲ್ರೆಡಿ ನಾನು ತೋರಿಸಿದ್ದೀನಿ, ಆದರೂ ಮತ್ತೆ ಕೇಳ್ತಾ ಇದ್ದೀರಾ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ಸ್ಕ್ರೀನ್ ರೆಕಾರ್ಡ್ ಇಟ್ಟು ನಾನು ಯಾವ ರೀತಿ ವೀಡಿಯೋಸ್ನ ಎಡಿಟ್ ಮಾಡ್ತೀನಿ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ನನ್ನಿಂದ ಸ್ವಲ್ಪ ಜನಕ್ಕಾದರೂ ಉಪಯೋಗ ಆಗುತ್ತಲ್ಲ ಅನ್ನೋದೊಂದೇ ನನಗೆ ಖುಷಿ. ನಿಮ್ಮೆಲ್ಲರ ಸಪೋರ್ಟಿಂದನೇ ನಾನು ಇಷ್ಟು ದಿನ ಯೂಟ್ಯೂಬಲ್ಲಿ ಸರ್ವೈವ್ ಆಗಿದ್ದು. ತುಂಬಾ ಖುಷಿ ಇದೆ ನನಗೆ ಹೇಳಬೇಕಂತಂದರೆ. ಆಮೇಲೆ ಮಂತ್ಲಿ ಪೇಮೆಂಟ್ ಎಲ್ಲ ಕೇಳ್ತಾ ಇದ್ರಿ. ಮಂತ್ಲಿ ಪೇಮೆಂಟ್ ಇವಾಗ ನನಗೆ ಕರೆಕ್ಟಾಗಿ ಬರ್ತಾ ಇಲ್ಲ, ಹಾಗಾಗಿ ನಾನು ಮಂತ್ಲಿ ಪೇಮೆಂಟ್ನ ಹೇಳಿಲ್ಲ.
ಹಾಯ್ ಫ್ರೆಂಡ್ಸ್, ಫೈನಲಿ ಗಾರ್ಗಿ ರೆಡಿ ಆಯಿತು. ಗೋಧಿ ಹಿಟ್ಟಲ್ಲಿ ಮಾಡೋ ಅಂಥದ್ದು ಮಕ್ಕಳಿಗೆ ತುಂಬ ಹೆಲ್ತಿ, ಮನೆ ಮಕ್ಕಳಿಗೆ ಅಂತಲ್ಲ ಎಲ್ರಿಗೂ ಕೂಡ ತುಂಬ ಚೆನ್ನಾಗಿ ಆರೋಗ್ಯಕ್ಕೆ, ಅದಕ್ಕೋಸ್ಕರ ಇದು ಮಾಡಿದೆ. ಓ ಬಾ, ಹಾಯ್ ಮಾಡು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಲೈಕ್ ಮಾಡಿದ್ರಾ? ಸಬ್ಸ್ಕ್ರೈಬ್ ಮಾಡಿದ್ರಾ? ಓ ಇವಾಗ ರೆಡಿ ಇದೆ ಗಾರ್ಗಿ ನೋಡಿ. ಹೊರಗಡೆ ಎಲ್ಲ ಕ್ರಿಸ್ಪಿ, ಒಳಗಡೆ ಎಲ್ಲ ಫುಲ್ ಸಾಫ್ಟು, ಬಿಸಿ ಇದೆ ಇನ್ನು. ಇಷ್ಟು ಗಾರ್ಗಿ ರೆಡಿ ಇದೆ. ಇವಾಗ ಗಾರ್ಗಿ ರೆಡಿ ಇದೆ. ಓ ಎಣ್ಣೆ ಓದಿತು. ಇವಾಗ ಇನ್ನು ಮತ್ತೆ ಅಡುಗೆ ಮಾಡಬೇಕು, ಅನ್ನ ಮಾಡಿ ಸಾಂಬಾರು ಮಾಡಬೇಕು.
ಕುಕ್ಕಿ ಹಿಂಗೆ ಹಿಡಿದು ಬಿಡು.
ಅನ್ನಕ್ಕೆಲ್ಲ ರೆಡಿ ಮಾಡಿದ್ದೀನಿ, ಸಾಂಬಾರಿಗೆಲ್ಲ ರೆಡಿ ಮಾಡಿದ್ದೀನಿ. ಹಾ ತಿನ್ನು, ಯಾರು ಬೇಡ ಅಂದ್ರು. ಇದ್ರಲ್ಲಿ ಹಾಕೊಂಬರ್ತೀನಿ ಪ್ಲೇಟಲ್ಲಿ, ತಗೊಂಡೋಗದ್ನ ತಗೊಂಡೋಗು.
ಬೇಡ ಸಾಕು. ವಾವ್, ಗೋಲ್ ಗೋಲ್ ಗುಲಾಬ್ ಜಾಮೂನ್.
ಹ್ಞೂ ಸರಿ, ಅಲ್ಲಿ ಕೊಡ್ತೀನಿ ಕೊಡ್ತೀನಿ ಪ್ಲೇಟಲ್ಲಿ ಸುಡ್ತತಿ ಅದಕ್ಕೆ. ಇವಾಗ ಪ್ಲೇಟಲ್ಲಿ ಹಾಕಿ ಅವ್ರಿಗೆ ಕೊಟ್ಬಿಡ್ತೀನಿ. ಮನೇಲಿ ಅಮ್ಮನೂ ಇದ್ರು, ಇವಾಗ ಅಮ್ಮನೂ ಇದ್ದಾರೆ. ಸೊ ಮೂವರು ಕುತ್ಕೊಂಡು ಸುಮ್ಮನೆ ಇರಬೇಕು, ಮೂವರು ಕುತ್ಕೊಂಡು ಈಗ ತಿಂತಾರೆ. ಈಗ ಕೊಟ್ಬಿಟ್ಟು ಎಷ್ಟು ಮಾತಾಡ್ತೀಯೇ ಹಿಂಗೆ ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಯಾವಾಗ ನೋಡಿದ್ರು ದಾನ್ಲಿ ದಾನ್ಲಿ ದಾನ್ಲಿ. ಇವಾಗ ಸ್ವಲ್ಪ ಸೌಂಡ್ ಕಮ್ಮಿ ಇಕ್ಕಿದ್ದೀನಿ, ವಿಡಿಯೋ ಮಾಡೋದಕ್ಕೂ ಕೂಡ ಬಿಡೋದಿಲ್ಲ. ಟಿ ವಿ ಹಚ್ಕೊಂಡು ಅದ್ರ ಸೌಂಡೇ ಕೇಳಿಸ್ತಾ ಇರ್ತದೆ. ಸೌಂಡು ಏನಾದ್ರು ಕೇಳ್ತಂದ್ರೆ ಇದು ಕಾಪಿ ರೈಟ್ ಎಲ್ಲ ಬರ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ಸೌಂಡ್ ಕಮ್ಮಿ ಅಂತ ಹೇಳ್ದಾನೆ ಇರ್ತೀನಿ, ಅವ್ನು ಕಡಿಮೆ ಇಕ್ಕಲ್ಲ. ಇವಾಗ ನಾನು ಕಡಿಮೆ ಮಾಡಿ ಬಂದಿದ್ದೀನಿ, ಒಂದು ಸ್ವಲ್ಪ ಹೊತ್ತಿಗೆ ಮತ್ತೆ ಸ್ಟಾರ್ಟ್ ಮಾಡ್ಕೋತಾನೆ. ಇವಾಗ ಮತ್ತೆ ಸೌಂಡ್ ಜಾಸ್ತಿ ಇಕ್ಕಿದೆ, ಇವಾಗ ಕಡಿಮೆ ಮಾಡ್ದೆ. ಇವಾಗ ಎಲ್ರಿಗೂ ಹಾಕ್ಕೊಟ್ಬಿಟ್ಟು ಹಾಕ್ಕೊಡ್ತೀನಿ ಬನ್ನಿ ನೋಡುವಂತೆ.
ದೊಡ್ಡದಾಗ ದೊಡ್ಡದಾಗೈತಲ್ಲ, ದೊಡ್ಡದಾಗೈತಲ್ಲ.
ಹ್ಞೂ.
ನನ್ನ ಮಗಳು ತುಂಬ ವೇಟ್ ಮಾಡ್ತಾಯಿದ್ದಾಳೆ. ಫಸ್ಟು ನನಗೆ ಕೊಡು, ನನಗೆ ಕೊಟ್ಟೇ ಇಲ್ಲ ನೀನು ಅಂತ ಹೇಳಿ ಕೇಳ್ತಾಯಿದ್ಲು. ಅದಕ್ಕೆ ಅವಳಿಗೆ ಪ್ಲೇಟಲ್ಲಿ ಹಾಕ್ಕೊಡ್ತಾ ಇದ್ದೀನಿ. ಸಾಕು ಬಿಡಮ್ಮ ಅಂದರೆ ಇಲ್ಲ ಇನ್ನೊಂದು ಹಾಕು ಇನ್ನೊಂದು ಹಾಕು ಅಂತ ಹೇಳ್ಬಿಟ್ಟು ಆಸೆಯಿಂದ ಹಾಕ್ಸ್ಕೊಂಡು ಹೋದ್ಲು. ಇವಾಗ ತಗೊಂಡೋಗ್ಬಿಟ್ಟು ಟಿ ವಿ ನೋಡ್ತಾ ಆರಾಮಾಗಿ ಕುತ್ಕೊಂಡು ತಿಂತಾಳೆ. ಅಜಯ್ ಕೂಡ ಅಷ್ಟೇ, ಅವನಿಗೂ ಕೂಡ ಹಾಕ್ಕೊಡ್ಬೇಕು, ಅವನು ಕೂಡ ಕುತ್ಕೊಂಡು ತಿಂತಾನೆ. ಸಂಜೆ ಟೈಮಲ್ಲಿ ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಕೂಡ ಖುಷಿಯಿಂದ ತಿಂತಾರೆ. ಮತ್ತು ಅದ್ರ ಜೊತೆಗೆ ಅವಳು ಸ್ನ್ಯಾಕ್ಸ್ ಇಟ್ಕೊಂಡಿದ್ದಾಳೆ. ಏನಂದರೆ ಬಾಳೆಕಾಯಿ ಚಿಪ್ಸ್ ಇಟ್ಕೊಂಡ್ಬಿಟ್ಟಿದ್ದಾಳೆ, ತೊಗೊಂಬಂದ್ಲು ಇವಾಗ. ಸೊ ಹಂಗಾಗಿ ತೊಗೊಂಡು ತಿಂತಾ ಇದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹೊರಗಡೆ ಕ್ರಿಸ್ಪಿ ಅಂತ ಅನಿಸುತ್ತೆ, ಬಟ್ ಒಳಗಡೆ ಫುಲ್ ಸಾಫ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಸಾಂಬಾರು ಕೂಡ ಮಾಡೋದಕ್ಕೆ ಇಟ್ಟಿದ್ದೆ. ಇವಾಗ ಜಸ್ಟು ಒಗ್ಗರಣೆಗೆ ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಅಂದರೆ ನೈಟಿಗೆ ಆಗೋಷ್ಟು ಮಾಡಿದ್ದೀನಿ ಸಾಂಬಾರು. ಇದು ನೈಟ್ ಅನ್ನೋಷ್ಟರಲ್ಲಿ ಖಾಲಿಯಾಗುತ್ತೆ. ಅದಾದಮೇಲೆ ಅಮ್ಮನೂ ಕೂಡ ಬಂದರು. ಅಮ್ಮಂಗೂ ಕೂಡ ಇವಾಗ ಹಾಕ್ಕೊಟ್ಟೆ. ಅಮ್ಮ ಮತ್ತು ಭ್ರಮರ, ಅಜಯ್ ಮೂವರು ಕೂತ್ಕೊಂಡು ತಿಂತಾ ಕೂತಿದ್ರು. ಹಾಗೆ ಫ್ರೆಂಡ್ಸ್, ಹೊಸ ಲೈಟ್ ತೊಗೊಂಬಂದೆ ವೀಡಿಯೋಕ್ಕೋಸ್ಕರ. ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನೋಡಿ ಎಷ್ಟು ಫೋಕಸ್ ಬರ್ತಾಯಿದೆ, ಫುಲ್ಲು ಕ್ಲಿಯರಾಗಿ ಕಾಣ್ತಾ ಇದೆ. ಮನೆ ಹತ್ರನೇ ಬಂದಿತ್ತು, ಸೊ ಹಂಗಾಗಿ ತೊಗೊಂಬಂದ್ವಿ. ನನ್ನ ವೀಡಿಯೋಕ್ಕೂ ಕೂಡ ಯೂಸ್ ಆಗುತ್ತಲ್ವ. ತುಂಬ ಒಂದೊಂದು ಸಲ ಕರೆಂಟ್ ಇರೋದಿಲ್ಲ, ಕರೆಂಟ್ ಹೋಗೋದು ಬರೋದಾಗ್ತಾ ಇರುತ್ತೆ, ಅದಕ್ಕೋಸ್ಕರ ತೊಗೊಂಡ್ವಿ. ಭ್ರಮರ ಕೂಡ ಫುಲ್ ಖುಷಿಯಾಗಿಬಿಟ್ಟಿದ್ದಾರೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. Bye friends.